Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದೇನು ಬಂತು, ಎಲ್ಲರೂ ಹಬ್ಬ ಮಾಡಿ ಹಬ್ಬ ಆಚರಿಸಿ ಎಲ್ಲ ಬಿಂದಾಸಾಗಿ ಖುಷಿ ಖುಷಿಯಾಗಿ ಇರ್ತೀರಾ. ಅಫ್ಕೋರ್ಸ್ ಸೇಮ್ here. ಹಬ್ಬ ಎಲ್ಲ ಮುಗೀತು. ಆ್ಯಂಡ್ ಹಬ್ಬ ನೆಕ್ಸ್ಟ್ ಡೇ ನಿಮಗೆಲ್ಲ ಗೊತ್ತು, ಕಳಸ ವಿಸರ್ಜನೆ ಮಾಡಬೇಕು. ಆ್ಯಂಡ್ ಎಲ್ಲದು ತೆಗೆದು ಅದದ್ರ ಜಾಗಕ್ಕೆ ಎಲ್ಲದನ್ನು ಕ್ಲೀನಾಗಿ ಅರೇಂಜ್ ಮಾಡಬೇಕು. ಸೊ ಇವತ್ತು ಆ ಪ್ರೋಗ್ರಾಮ್ ಇದೆ. ಆ್ಯಂಡ್ ಮತ್ತಿನ್ನೇನು ಇಲ್ಲ ಇವತ್ತು. ನೀವೆಲ್ಲ ಏನೇನು ಮಾಡ್ತಾ ಇದ್ದೀರಾ ಹಬ್ಬ ಆದ ನೆಕ್ಸ್ಟ್ ಡೇ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ನಮ್ಮನೆ ಏನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಆಯಿತಾ? ಸೊ ಬನ್ನಿ, ಇವಾಗ ಫಸ್ಟು ಏನು ಮಾಡೋಣ? ಇನ್ನು ತಿಂಡಿ ತಿನ್ನಬೇಕು ಅಲ್ಲ, ಸೊ ಫಸ್ಟು ಹೋಗಿ ತಿಂಡಿ ತಿನ್ನೋಣ, ಆಮೇಲೆ ಏನು ಎತ್ತ ಅಂತ ನೋಡೋಣ. ಕಾಫಿ ಟೀ ಎಲ್ಲ ಕಮ್ಮಿ ಮಾಡಿದ್ದೀನಿ, ಅಷ್ಟಾಗಿ ಕುಡಿತಾ ಇಲ್ಲ, ಬಟ್ ಸ್ಟಿಲ್ ಕುಡಿತಾ ಇದ್ದೀನಿ. ಹೇಳೋದಷ್ಟೇ ಕಂಟ್ರೋಲ್ ಮಾಡ್ತೀನಿ ಅಂತ, ಬಟ್ ಆದರೂ ಕುಡಿತಾ ಇದ್ದೀನಿ. ಇಲ್ಲಿಂದ ಹೋಗೋ ತನಕ, ಇಲ್ಲಿಂದ ಹೋಗೋ ತನಕ ಇಲ್ಲಿ ಕುಡಿದ್ಬಿಡ್ತೀನಿ, ಅಲ್ಲೋಗಿ ಕಮ್ಮಿ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಇನ್ನೇನು ಅಲ್ಲಿ ಸ್ವಲ್ಪ ಇದೆ, ಅದನ್ನು ಖರ್ಚು ಮಾಡಿಬಿಟ್ಟು ಆಮೇಲೆ ಕಮ್ಮಿ ಮಾಡ್ತೀನಿ ಅನ್ಕೋತೀನಿ. ಆಮೇಲೆ ಇನ್ನೇನು ಊರಿಗೆ ಹೋಗ್ಬಿಟ್ಟು ಬಂದಮೇಲೆ ಕಮ್ಮಿ ಮಾಡೋಣ ಅಂತ ಅನ್ಕೋತೀನಿ. ಸೊ ಹೀಗೆ ಆಗೋಗಿದೆ ಜೀವನ, ಬರೀ ಅದಲ್ಲ ಇದು, ಇದಲ್ಲ ಅದು ಅನ್ನೋ ಥರ. ನೋಡೋಣ ಬನ್ನಿ, ಫಸ್ಟು ತಿಂಡಿ ಮಾಡೋಣ. ನೋಡಿ ಗೈಸ್, ನಮ್ಮ ಚಿಂಟು ದೊಡ್ಡ ಮನುಷ್ಯ ಸೋಫಾ ಮೇಲೆ ಕೂತ್ಕೊಂಡು ನಮ್ಮ ಅಪ್ಪನ ಸ್ಟೂಲ್ ಮೇಲೆ ಕೂರ್ಸವನೆ.
ಗೈಸ್ ನೋಡಿ, ಇವ್ರಾಲೆ ತಿಂಡಿ ತಿಂತಾ ಇದ್ದಾರೆ. ಬನ್ನಿ ನಾವು ಸಹ ತಿನ್ನೋಣ. ಇವತ್ತು ನೋಡ್ತಾ ಇದ್ದೀರಿ ಅಲ್ಲ, ಏನ್ ಸ್ಪೆಷಲ್ ಗೊತ್ತಾ? ಚಪಾತಿ ಮತ್ತೆ ಫೇವ್ರೆಟ್ ಮೆಣಸಿನ್ಕಾಯಿ ಗೊಜ್ಜು. ಗೈಸ್, ಬಾರಿಸ್ತಾ ಇದ್ದಾನೆ ನೋಡಿ ನಮ್ ಚಿಂಟು ಹೆಂಗ್ ಬಾರಿಸ್ತಾವನೆ ಅಂತ.
ನೋಡಿ ಗೈಸ್, ನಮ್ಮ ಚಿಂಟು ದೊಡ್ಡ ಮನುಷ್ಯ ಸೋಫಾ ಮೇಲೆ ಕೂತ್ಕೊಂಡು ನಮ್ಮ ಅಪ್ಪನ ಸ್ಟೂಲ್ ಮೇಲೆ ಕೂರ್ಸಿದಾನೆ.
ಅಪ್ಪಾಜಿ ಕುತ್ಕೊಳ್ಳೋದೇ ಅಲ್ಲಿ ತಾನೆ?
ಹಾ.
ಅಲ್ಲಿ ಚೇರ್ ಇಲ್ವಲ್ಲ?
ಹಾಕೊಟ್ಟು ಕೂರ್ಸ್ಬೇಕಾ? ಇಲ್ಲ, ನೀನು ಅಲ್ಲಿಗೆ ಹೋಗ್ಬೇಕು ಚೇರ್ ಹಾಕೊಂಡು ಹೇಳ್ಕೊಂಡು. ಸೊ ಇಬ್ರು ಚಪಾತಿ ಮತ್ತು ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಮೆಣಸಿನ್ಕಾಯಿ ಗೊಜ್ಜನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾ ಇದ್ದಾರೆ. ನಮ್ಮಮ್ಮ ಆಲ್ರೆಡಿ ಮೆಣಸಿನ್ಕಾಯಿ ಗೊಜ್ಜು ಮಾಡಿ ಇಟ್ಬಿಟ್ಟಿದ್ದಾರೆ ಗೈಸ್. ಎಲ್ಲರೂ ರೆಸಿಪಿ ಕೇಳ್ತಾನೆ ಇರ್ತೀರಾ, ಆದರೆ ನಮ್ಮಮ್ಮ ನಾವು ಬರೋ ಅಷ್ಟರಲ್ಲಿ ಮಾಡಿಟ್ಬಿಡ್ತಾರೆ. ಕೆಲಸ ನಾವು ಬಂದಮೇಲೆ ಜಾಸ್ತಿ ಆಗತ್ತೆ ಅಂತ. ಏನು ಮಾಡಲಿ? ನೆಕ್ಸ್ಟ್ ನಾ ಸಮ್ಮರ್ ಹಾಲಿಡೇಸ್ ಅಥವಾ ಯಾವ್ದಾದ್ರು ದೊಡ್ಡ ಹಾಲಿಡೇಸಿಗೆ ಬರ್ತೀನಲ್ಲ, ಆವಾಗ ಮಾಡಿಸ್ತೀನಿ, ಆಯಿತಾ? ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮನೆ ಇವತ್ತು ಚಪಾತಿ ಮತ್ತು ಮೆಣಸಿನ್ಕಾಯಿ ಗೊಜ್ಜು. ನೋಡಿ, ಆಲ್ರೆಡಿ ನಮ್ಮಮ್ಮ ಮಾಡಿ ಇಟ್ಬಿಟ್ಟಿದ್ದಾರೆ. ಇವನ್ ಚಿಂಟುಗೂ ಸಹ ಮಾಡಿಟ್ಟಿದ್ದಾರೆ. ಹೇ ಗೈಸ್, ನಮ್ಮೂರಲ್ಲೂ ಮಳೆ ಬರ್ತಾ ಇದೆ ಚಂದ್ರಾಯಪಟ್ಟಣದಲ್ಲಿ.
ನೋಡಿ ಎಷ್ಟು ಮಳೆ ಬರ್ತಾ ಇದೆ.
ಕಡಿಮೆ ಸ್ವಲ್ಪ
ಇದು ಬಿಸಿಲು ಮಳೆ, ಬಿಸಿಲಿದೆ ಅಲ್ಲಿ ನೋಡಿ, ಪಳಪಳ ಅಂತ ಶೈನಿಂಗ್ ಇದೆ. ಪಾಪ ಹಸುಗಳು. ಓ, ಗುಡುಗು ಬರ್ತಾ ಇದೆ. ಇದೇ ಜೋರ್ ಮಳೆ ಗೈಸ್ ನಮ್ಮ ಚಂದ್ರಾಪುರದಲ್ಲಿ. ಇಷ್ಟೇ ಮಳೆ ಬರೋದು. ಈ ಮಳೆಗೆ ಖುಷಿ ಪಡ್ಕೋಬೇಕು. ನಮ್ದು ಇದು ಏನೂ ಇಲ್ಲ, ಇದು ಸೋನೆ ಮಳೆ ನಮಗೆ. ಗೈಸ್ ಬನ್ನಿ, ದೇವರಿಗೆ ಉಡ್ಸಿರೋ ಸ್ಯಾರಿನ ತಗೊಂಡು ಎಲ್ಲ ಕ್ಲೀನಾಗಿ ಮಡ್ಸಿಡೋಣ, ಆದರೆ ವೇರ್ ಮಾಡೋಣ. ಇದೆಲ್ಲ ತೆಗಿಬೇಕು. ಅಮ್ಮ, ಈ ಕೊಡದ್ ನೀರೆಲ್ಲ ಹಾಕ್ಲಿ?
ಈಗೇನು ಬೇಡ, ಬೆಳಗ್ಗೆ ತೆಗೆದ್ರಾತು ಹೋಗು.
ಕೊಡದ್ ನೀರು.
ಗೊಜ್ಜೊಳಗೆ.
ಹಾ, ಹಸು ಬಂದಿತ್ತಲ್ಲ, ಬಾಳೆ ಗಿಡ ಕೊಟ್ಬಿಡ್ಬೋದಿತ್ತು.
ಪಾಪ ಮಳೆಯಲ್ಲಿ ಅನ್ಕೊಂಡು ಹೋದವು, ಅವು ತಿಂತವ.
ಅಲ್ಲಿ ಹಾಕ್ಲಾ?
ಈಗ ಹ್ಞೂ ಹಾಕು.
ಹಾ.
ನಮ್ಮಮ್ಮ ಗಳಿಗೆಗೊಂದೊಂದ್ ಮಾತಾಡ್ತಾರೆ ಗೈಸ್. ಅವಾಗ್ಲೇ ಎಲ್ಲ ಎತ್ತಿಡು ಅಂತ ಹೇಳಿದ್ರು. ಇವಾಗ ಇವತ್ತೇನ್ ಎತ್ತಿಡೋದ್ ಬೇಡ, ನಾಳೆ ಎತ್ತಿಟ್ರಾಯ್ತು ಅಂತ ಹೇಳ್ತಾ ಇದ್ದಾರೆ.
ಸೊ ಗೈಸ್, ಸ್ಯಾರಿ ತಗೊಂಡು ಬಂದೆ. ಬನ್ನಿ ಕ್ಲೀನಾಗಿ ಎತ್ತಿಡೋಣ.
ನಿನ್ಗೆ ಕಣಮ್ಮ ಅದು.
ಬನ್ನಿ, ಸೀರೆ ಯಾವ ಸ್ಥಿತಿ ಆಗಿದೆ ಅಂತ ನೋಡೋಣ.
ಸೀರೆ ಎಲ್ಲ ಸೊಕ್ಕಾಗಿದೆ, ಐರನ್ ಮಾಡಿಸ್ಕೊಡಿ. ಐರನ್.
ಮಾಡಿಸ್ಕೊ.
ಹ್ಞೂ.
ಹೋಗುತ್ತೆ.
ಅದಕ್ಕೇನಮ್ಮ ಆಗತ್ತೆ ಅಷ್ಟಕ್ಕೆಲ್ಲ?
ಏನೂ ಆಗಲ್ವಪ್ಪ.
ಹ್ಮ್ ಹ್ಮ್ ಮತ್ ನನ್ಗೆ ಹಾಕಿಸ್ತೀಯ ಟೀ ಶರ್ಟ್ ಎಲ್ಲ ಹಂಗೇನೆ?
ಲೋ, ಎಲ್ಲದು ಐರನ್ ಮಾಡ್ಕೊಂಡೆ ಸ್ಕೂಲ್ಗೆ ಹಾಕೊಂಡು ಹೋಗ್ತೀಯಲ್ಲ. ಹೊರಗೆ ಹಾಕೊಳ್ಳೋ ಬಟ್ಟೆ ಎಲ್ಲ ಐರನ್ ಮಾಡೇ ಇದೀನಿ, ಹೊರಗೆ ಹಾಕೊಳ್ಳೋ ಬಟ್ಟೆ ಏನೋ?
ಐರನ್ ಆಗಿರುತ್ತೆ.
I mean, ಇದನ್ನೇನು ಮನೇಲಿ ಹಾಕೊಳ್ಳೋ ಬಟ್ಟೆ ಏನೋ?
ಐರನ್ ಅಲ್ಲ, ಹೊರ್ಗ ಹಾಕೊಳ್ಳೋ ಬಟ್ಟೆನೆ ಐರನ್ ಆಗಿರುತ್ತೆ. ಆದ್ರೆ
ಏ ಹೋಗ್ಲಾ, ಸುಮ್ಮನೆ ತಿನ್ನೋ. ಲಾಲಿಪಾಪ್ ತಿಂತಾ ಇದೆಯಲ್ಲ, ತಿನ್ನು.
ಹೊರಡಿಸ್ಕೊತೀಯ ಅಮ್ಮ.
ಕೊಟ್ಟು ಮಾಡಿಸ್ಕೊಬೋದು.
ಹಾ.
ಮಾಡಿಸ್ಕೋಬೇಕು ಅಂದ್ರೆ ಅದನ್ನ ಬೇಕು ಅಂದ್ರೆ.
ಹೋಗ್ ಮಾಡ್ಸ್ಕೊಬಾ.
ಮತ್ತವ್ರೇನಾದ್ರು ಮಾಡಿ.
ಏನೋ 100 ರೂಪಾಯಿ ತಗೋತಾನೆ.
ತಗೊಂಡು
ಗಾಂಧಿ ಸರ್ಕಲ್ ಮಾಡಿ.
ಗೈಸ್, ನಮ್ಮಮ್ಮ ಇವತ್ತು ಗಸಗಸೆ ಪಾಯಸ ಮಾಡಿದ್ದಾರೆ ಗೊತ್ತಾ? ಯಮ್ಮಿ ಯಮ್ಮಿ ಸೂಪರ್ ಆಗಿದೆ. ಏನಕ್ಕೆ ಇವತ್ತು ಗಸಗಸೆ ಪಾಯಸ, ನಿನ್ನೆಯಿಂದ ಒಬ್ಬಟ್ಟೆಲ್ಲ ಮಾಡ್ಕೊಂಡು ತಿಂದಿದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ತಾಳಿ. ಕಳ್ಶದ ಕಾಯಿ ಇತ್ತು ಅಲ್ಲ, ತೆಗೆದ್ವಿ ಅಲ್ಲ, ಸೊ ಅದ್ರಲ್ಲಿ ಸ್ವೀಟ್ ಮಾಡ್ಬೇಕು ಅಲ್ಲ, ಹಂಗಾಗಿ ಗಸಗಸೆ ಪಾಯಸ ಬಂದ್ಬಿಟ್ಟಿದೆ. <laughs> ಸೂಪರ್ ಅಲ್ಲ? ಬಟ್ ಗೈಸ್, ಸಖತ್ತಾಗಿದೆ ಗೈಸ್ ನಿಜಕ್ಕೂನು.
ಸರೀಗಿದೆ ಅಮ್ಮ, ಚೆನ್ನಾಗಿದೆ.
ಮೊದಲು ಈ ಮದುವೆ ನಿಲ್ಲಿಸ್ಬೇಕು.
ಅದೇ ಡ್ರೈ ಫ್ರೂಟ್ಸ್ ನೆನೆ ಹಾಕಿದೆ, ಗಸಗಸೆ.
ನೀವು ಒಂದೊಂದ್ಸಲ ಸಕ್ಕರೆ ಎಲ್ಲ ಕಮ್ಮಿ ಆಗ್ತೀರ, ಇವಾಗ ಸರಿ ಇದೆ.
ಸಕ್ಕರೆ ಅದನ್ನು ನೆನೆ ಹಾಕಿ ಬಿಟ್ಟಿದ್ದೆ, ಚೆನ್ನಾಗಿ ಕರ್ಗೋಗಿತ್ತು.
ಗೈಸ್, ಇವತ್ತು ಗೋಬಿ ಪಾರ್ಟಿ ಮಾಡ್ತಾ ಇದ್ದೀವಿ. 2 ಪ್ಲೇಟ್ ಗೋಬಿ, ನನಗೂ ಚಿಂಟುಗೆ ಒಂದು ಪ್ಲೇಟು, ನನಗೆ ನಮ್ಮಮ್ಮಂಗೆ ಆಫ್ ಆಫ್ ಪ್ಲೇಟ್. ಸೊ ಬನ್ನಿ, ಬಿಸಿ ಬಿಸಿ ಗೋಬಿ, ಚನ್ನರಾಯಪಟ್ಟಣದ ಗೋಬಿ ತಿನ್ನೋಣ.
ಪ್ಲೇಟ್ ಇಸ್ಕೊಳ್ಳಿ ನೀನೊಂದು. ಚೆನ್ನಾಗಿರೋದು ಯಾವತ್ತೂ ಚೆನ್ನಾಗಿರ್ತದೆ ನಾವು.
ನನಗೇನು ಊಟ ಬೇಡ, ಪಾಯಸ ಹೊಟ್ಟೆ ತುಂಬಿತು. ಈಗಿದು
ತಿಂದ್ಬಿಟ್ಟು ಪಾಯಸ ಕುಡಿಯಪ್ಪ.
ಹ್ಞೂ, ಕೊಡಿ ಎಲ್ಲ ಕೊಡಿ.
ಸಖತ್ತಾಗಿದೆ ಪಾಯಸ ಚಿಂಟು.
ಗೋಬಿ ಚೆನ್ನಾಯ್ತಾ?
ಚೆನ್ನಾಗಿದೆ.
ಪರವಾಗಿಲ್ಲ, ಗೋಬಿ ಚೆನ್ನಾಗಿದೆ.
ತಿನ್ನಪ್ಪಾಜಿ.
ಒಬ್ಬೊಬ್ರಿಗೆ ಮಾಡಿಕೊಟ್ಟ ಅವಾಗ ಅದು ಎಕ್ಸ್ಟ್ರಾ ಎಲ್ಲ ಹಾಕ್ಬಿಟ್ಟು ಏನೇನೋ
ಹ್ಞೂ.
ನೀನು ಕೇಳಿದ್ರೆ ಹಾಕೊಡ್ತಾನೆ.
ಮಾಡಿದ್ರಲ್ಲೇ ಅದು ಚೆನ್ನಾಗಿರಲ್ಲ. ಫುಲ್ ಸೆಪ್ರೇಟಾಗಿ ಹೊಸ್ದಾಗಿ ಮಾಡಿ ಚೆನ್ನಾಗಿರ್ತದೆ.
ತಿಂತೀನಿ, ಒಂದು ಕಡ್ಡಿ ಕೊಡು ಸಾಕು.
ಅವ್ನಿಗೆ ಬೇಕು, ನೀವೇ ಅಲ್ಲೋಗಿ. ಅಪ್ಪಾಜಿನ ಎಲ್ಲಿ ಬರುತ್ತೆ ಹೋಗ.
ಬರ್ತಾನೆ ಬಿಡಮ್ಮ, ನಿನ್ಗೆ ಯಾಕೆ? ಅವ್ನು ತಿನ್ನಕ್ಕೆ ಒಂದು ಕಡ್ಡಿ ಕೊಡ.
ತಿಂದು ಕೊಡಿ.
ಹಂಗಾಗಲ್ಲ, ಅದಕ್ಕೆ ಒಂದು ಪ್ಲೇಟ್ ತಕ್ಕೊಡು ಅಪ್ಪಾಜಿಗೆ,
ಕಡ್ಡಿ ಕೊಡು.
ಹ್ಞೂ, ಪ್ಲೇಟ್.
ಆರೋಗುತ್ತೆ.
ಹ್ಞೂ, ಒಂದು ಪ್ಲೇಟ್ ಅಂತ. ಹ್ಞೂ, ಹೋಗು. ಒಂದು ಕಡ್ಡಿ ಕೊಡು.
ಕಡ್ಡಿ ಬೇರೆನಾ? ಕಡ್ಡಿ ಇಲ್ಲ ತಗೊಳ್ಳಿದೆ.
ಏನು ಕಡ್ಡಿ ಕೊಟ್ಟಿಲ್ವಾ?
ಸ್ಪೂನ್ ಐತಲ್ಲ, ಅಮ್ಮಂಗೊಂದು ಎರಡು ಕಡ್ಡಿ ಕೊಟ್ಟವನೆ.
ನಾಲ್ಕೈದು ಹಾಕಿದಲ್ಲ.
ಹಾಕಿಲ್ಲಪ್ಪ.
ಚೆನ್ನಾಗಿದೆ ಪುಟ.
ಗೈಸ್, ಇವತ್ತು ನನಗೂ ಚಿಂಟುಗೂ ಊಟ ಬೇಡ, ಇದೆ ಊಟ ಆಗೋಗಿದೆ, ಹೊಟ್ಟೆ ತುಂಬೋಗಿದೆ ಗೈಸ್. ನಾನು ನಿಮಗೆ ಮತ್ತೆ ನಾಳೆ ಸಿಗ್ತೀನಿ ಗೈಸ್. ವ್ಲಾಗ್ ಹೇಗಿತ್ತು ಅಂತ ಹೇಳಿ ಆಯ್ತಾ? ಪಾಯಸ ಅಂತೂ ಸೂಪರ್ ಆಗಿತ್ತು ಗೈಸ್.
ಹೇ ಗೈಸ್, ಇವತ್ತು ಆಗಸ್ಟ್ 12. ಎಲ್ಲರೂ ಕೇಳ್ತಾ ಇರ್ತೀರಾ ಅಚ್ಚು ಬಗ್ಗೆ ಏನು ಇವಾಗ ಹೇಳೋದೇ ಇಲ್ಲ ಹೇಳೋದೇ ಇಲ್ಲ ಅಂತ. ಏನು ವಿಷಯ ಗೊತ್ತಾ? ಈಗ ಇವತ್ತು ಅಚ್ಚುದು ಬರ್ಡೇ. ಸೊ ಅವಳ ಬರ್ಡೇಗೆ ವಿಶ್ ಮಾಡೋಣ ಅಲ್ಲ.
ಈಗಿನ್ನು ದೇವ್ರ ಪೂಜೆ ಮಾಡ್ಕೊಂಡು ಬಂದೆ. ಅವಳ ಬರ್ಡೇಗೆ ಆ್ಯಕ್ಚುಲಿ ಇದು ನಾನು ಮುಂಚೆನೇ ಕ್ಯಾಪ್ಚರ್ ಮಾಡ್ಕೊಂಡಿರೋ ಕ್ಲಿಪ್ಪಿಂಗ್ಸೇ ಬೇರೆ ಇದೆ. ಇವತ್ತಿನ ದಿನ ಅವಳ ಬರ್ಡೇ ಅಂದ್ಬಿಟ್ಟು ಇದು ಸ್ಪೆಷಲಾಗಿ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಅಚ್ಚು, wish you many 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 happy returns of the day. ನೀನು ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ನಿಮ್ಮ ಫ್ಯಾಮಿಲಿ ಜೊತೆ ಚಂದ ಇರು, ಆರೋಗ್ಯದಿಂದ ಇರು, ಸದಾ ನಗ್ನಗ್ತಾ ಇರು. ಇಷ್ಟೇ. ನೋಡೋಣ, ಗೊತ್ತಿಲ್ಲ ಯಾವಾಗ ಬಂದು ಮೀಟ್ ಮಾಡ್ತೀನಿ ಅಂತ. ಇನ್ನೂ ಕಾಲ ಕೂಡಿ ಬಂದಿಲ್ಲ. ಸೊ ಕಾಲ ಕೂಡಿ ಬಂದಾಗ ನಾನೇ ಬಂದು ಭೇಟಿ ಮಾಡ್ತೀನಿ. ಅಫ್ಕೋರ್ಸ್ ನೀನು ಬರಲ್ಲ ಅಂತ ನಂಗೆ ಗೊತ್ತು, ನಾನೇ ಬಂದು ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಖುಷಿ ಖುಷಿಯಾಗಿ ನಗ್ನಗ್ತಾ ಇರು. ಬಾಯ್ ಗೈಸ್. ನೀವು ಅಷ್ಟೇ ಎಲ್ಲರೂ ಅಚ್ಚುಗೆ ವಿಶ್ ಮಾಡಿ, ಹಾಗೆ ಅವ್ಳು ಯಾವಾಗಲೂ ಖುಷಿಯಿಂದ ಇರೋ ಥರ ಇರಲಿ ಅಂತ ಪ್ರೇ ಮಾಡಿ, ಆಯಿತಾ? ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಳ್ಳೆಯ ದಿನ, ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ. ಸೊ ಹಾಗಾಗಿ ನಿಮ್ಮ ವಿಶಸ್ಸು ಫುಲ್ಫಿಲ್ ಆಗಲಿ, ನನ್ನ ವಿಶಸ್ಸು ಫುಲ್ಫಿಲ್ ಆಗಲಿ, ಆ್ಯಂಡ್ ನನಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಆಯಿತಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಇನ್ನು ಮುಂದೆ ಶ್ವೇ ಹೀಗೆ ಇರ್ತಾಳೆ, ಯಾವಾಗಲೂ ನಗ್ನಗ್ತಾ ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ಸೊ ನಿಮಗೂ ಆಶ್ಚರ್ಯ ಆಗ್ತಿರ್ಬೇಕು ಅಲ್ಲ, ನಾನು ಈ ರೀತಿ ಕಾಣಿಸ್ಕೊಂಡಿರೋದೇ ಅಪರೂಪ ಅನಿಸುತ್ತೆ ಅಲ್ಲ? ಸೊ ಹೇಗೆ ಕಾಣ್ತಾ ಇದ್ದೀನಿ ಕಾಮೆಂಟ್ ಮಾಡಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.